ಚಿಕ್ಕಮಗಳೂರಲ್ಲಿ ct ravi ಬುದ್ಧಿ ಕಲಿಸಿದ್ವಿ. ಆ ಸಂವಿಧಾನ ಬಂದಾಗ ಏನಾದರೂ ಬಿಜೆಪಿ ಸರ್ಕಾರ ಇದ್ರೆ ನಾವೇ ಸಂವಿಧಾನ ಒಪ್ಕೊಳ್ತಿರಲ್ಲ ಅನ್ನೋ ಮಾತನ್ನ ct ravi ಹೇಳಿದ್ರು. ಇನ್ನು ಗಾಯ ವಾಸಿಯಾಗಿಲ್ಲ, ಇನ್ನೊಂದು ಚುನಾವಣೆ ಕೂಡ ನಾವು ಬುದ್ಧಿ ಕಲಿಸ್ತೀವಿ. ಇವತ್ತು ಈ ತರ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಏನು ಇವ್ರು ಧರ್ಮಾಧಾರಿತ ಸರ್ಕಾರ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ. ಸರಿಯಾದ ಇವತ್ತು ಯಾರ ಸಂವಿಧಾನದ ರಕ್ಷಣೆ ಪಡೆದಿದ್ದೀವಿ, ನಮ್ಮ ಹೃದಯಕ್ಕೆ ಗಾಯ ಆಗಿದೆ. ಚಿಕ್ಕಮಗಳೂರಲ್ಲಿ ct ravi ಬುದ್ಧಿ ಕಲಿಸಿದೀವಿ. ನಮ್ಮ ಸರ್ಕಾರ ಆ ಸಂವಿಧಾನ ಬಂದಾಗ ಏನಾದರೂ ಬಿಜೆಪಿ ಸರ್ಕಾರ ಇದ್ರೆ ನಾವೇ ಸಂವಿಧಾನ ಒಪ್ಕೊಳ್ತಿರಲ್ಲ ಅನ್ನೋ ಮಾತನ್ನ ct ravi ಹೇಳಿದ್ರು. ನಾವು ಸರಿಯಾಗಿ ಬುದ್ಧಿ ಕಲಿಸಿದ್ವಿ, ಇನ್ನು ಗಾಯ ವಾಸಿಯಾಗಿಲ್ಲ, ಇನ್ನೊಂದು ಚುನಾವಣೆ ಕೂಡ ನಾವು ಬುದ್ಧಿ ಕಲಿಸ್ತೀವಿ. ಇವತ್ತು ಈ ತರ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಏನು ಇವ್ರು ಧರ್ಮಾಧಾರಿತ ಸರ್ಕಾರ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ. ಅದು ಪಾಕಿಸ್ತಾನದ ಧರ್ಮಾಧಾರಿತ ರಾಜಕಾರಣಿಗಳಿದ್ದಾವೆ, ಸಂವಿಧಾನ ಇದೆ, ಅಲ್ಲೆಲ್ಲ ಪ್ರಧಾನಮಂತ್ರಿ ಆದ್ರೆ ದೇಶ ಬಿಟ್ಟು ಹೋಗ್ತಾರೆ, ಅದ್ರ ಜೈಲಿಗೆ ಹೋಗ್ತಾರೆ. ಅದು ನಮ್ಮ ಡೆಮಾಕ್ರಸಿಲಿ ಯಾರು ಎಲ್ಲ ಸೇಫು ಅಂತ ಒಂದು ಸಂವಿಧಾನ ಒಂದು ಕೆಟ್ಟ ಕೆಟ್ಟದಾಗ ಮಾತಾಡ್ ತಿರುಗಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ವಿಚಾರ ಮತ್ತು ನಮ್ಮ ಗ್ಯಾರಂಟಿ ವಿಚಾರಗಳನ್ನ ನಾವು ಹಳ್ಳಿ ಹಳ್ಳಿಯಲ್ಲಿ ಹೇಳಿ ನಾವು ಈ 20 ಸೀಟು ಅಂತ ನಮ್ಮ ಸಾಹೇಬರು ಏನು ಹೇಳಿದ್ರು ಅದನ್ನ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮೂಡಿಗೆರೆಯಲ್ಲಿ ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 13,000 ಬಿಜೆಪಿ ಲೀಡ್ ತಗೊಂಡಿತ್ತು. ಆ 13,000 ಈ ಸರಿ ಬರಲ್ಲ, ಖಂಡಿತ ಬರಲಿಕ್ಕೆ ಬಿಡಲ್ಲ. ನಾವು ಈ ಬಾರಿ ಕಾಂಗ್ರೆಸ್ಸಿನ ಹೆಚ್ಚು ಅಂತರ ತರಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಸರಿಯಾದ ಇವತ್ತು ಯಾರ ಸಂವಿಧಾನದ ರಕ್ಷಣೆ ಪಡೆದಿದ್ದೀವಿ, ನಮ್ಮ ಹೃದಯಕ್ಕೆ ಗಾಯ ಆಗಿದೆ. ಚಿಕ್ಕಮಗಳೂರಲ್ಲಿ ct ravi ಬುದ್ಧಿ ಕಲಿಸಿದೀವಿ. ನಮ್ಮ ಸರ್ಕಾರ ಆ ಸಂವಿಧಾನ ಬಂದಾಗ ಏನಾದರೂ ಬಿಜೆಪಿ ಸರ್ಕಾರ ಇದ್ರೆ ನಾವೇ ಸಂವಿಧಾನ ಒಪ್ಕೊಳ್ತಿರಲ್ಲ ಅನ್ನೋ ಮಾತನ್ನ ct ravi ಹೇಳಿದ್ರು. ನಾವು ಸರಿಯಾಗಿ ಬುದ್ಧಿ ಕಲಿಸಿದ್ವಿ, ಇನ್ನು ಗಾಯ ವಾಸಿಯಾಗಿಲ್ಲ, ಇನ್ನೊಂದು ಚುನಾವಣೆ ಕೂಡ ನಾವು ಬುದ್ಧಿ ಕಲಿಸ್ತೀವಿ. ಇವತ್ತು ಈ ತರ ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಏನು ಇವ್ರು ಧರ್ಮಾಧಾರಿತ ಸರ್ಕಾರ ತರಬೇಕಂತ ಪ್ರಯತ್ನ ಮಾಡ್ತಿದ್ದಾರೆ. ಅದು ಪಾಕಿಸ್ತಾನದ ಧರ್ಮಾಧಾರಿತ ರಾಜಕಾರಣಿಗಳಿದ್ದಾವೆ, ಸಂವಿಧಾನ ಇದೆ, ಅಲ್ಲೆಲ್ಲ ಪ್ರಧಾನಮಂತ್ರಿ ಆದ್ರೆ ದೇಶ ಬಿಟ್ಟು ಹೋಗ್ತಾರೆ, ಅದ್ರ ಜೈಲಿಗೆ ಹೋಗ್ತಾರೆ. ಅದು ನಮ್ಮ ಡೆಮಾಕ್ರಸಿಲಿ ಯಾರು ಎಲ್ಲ ಸೇಫು ಅಂತ ಒಂದು ಸಂವಿಧಾನ ಒಂದು ಕೆಟ್ಟ ಕೆಟ್ಟದಾಗ ಮಾತಾಡ್ ತಿರುಗಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ವಿಚಾರ ಮತ್ತು ನಮ್ಮ ಗ್ಯಾರಂಟಿ ವಿಚಾರಗಳನ್ನ ನಾವು ಹಳ್ಳಿ ಹಳ್ಳಿಯಲ್ಲಿ ಹೇಳಿ ನಾವು ಈ 20 ಸೀಟು ಅಂತ ನಮ್ಮ ಸಾಹೇಬರು ಏನು ಹೇಳಿದ್ರು ಅದನ್ನ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಮೂಡಿಗೆರೆಯಲ್ಲಿ ಕಳೆದ ಬಾರಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ 13,000 ಬಿಜೆಪಿ ಲೀಡ್ ತಗೊಂಡಿತ್ತು. ಆ 13,000 ಈ ಸರಿ ಬರಲ್ಲ, ಖಂಡಿತ ಬರಲಿಕ್ಕೆ ಬಿಡಲ್ಲ. ನಾವು ಈ ಬಾರಿ ಕಾಂಗ್ರೆಸ್ಸಿನ ಹೆಚ್ಚು ಅಂತರ ತರಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.